ಕರೆ ಕಟ್ಟಿರುವಂಥ ಬಿಳಿ ಬಟ್ಟೆನ ಒಗೆಯೋದಕ್ಕೆ ಮಾತ್ರ ಇದ್ದರೆ ಸಾಕು. ಹೌದು, ಡಿಟರ್ಜೆಂಟ್ನ ಅಗತ್ಯ ಇಲ್ಲ, ಸೋಪಿನ ಅಗತ್ಯ ಇಲ್ಲ, ಲಿಕ್ವಿಡ್ನ ಅಗತ್ಯ ಕೂಡ ಇಲ್ಲ. ಅದೆಂಗಪ್ಪ ಅಂತೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನೋಡಿ, ಈ ರೀತಿ ಮಕ್ಕಳು ಟೀ ಶರ್ಟ್ ಏನಾದರೂ ಹಳೇದಾಗಿದೆ ಅಂತಂದರೆ ಅದನ್ನು ಬಿಸಾಕೋ ಬದಲಿಗೆ ರೀಯೂಸ್ ಮಾಡ್ಕೊಳ್ಬೋದು. ಯಾವ ಥರ ಅಂದರೆ ನೋಡಿ, ಈ ಟೀ ಶರ್ಟ್ ಸ್ವಲ್ಪ ಇಂಕ್ ಕಲೆಗಳಾಗಿದೆ ಮತ್ತು ಹಳೇದು ಕೂಡ ಆಗಿದೆ. ಇದನ್ನು ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ ಮೊದಲಿಗೆ. ನಂತರ ಈ ತೋಳಿಂದ ಆ ತೋಳಿನವರೆಗೆ ಈ ರೀತಿ ಸೇರಿಸಿ ರಿಬ್ಬನನ್ನು ಹಾಕ್ಕೊಳ್ತಾ ಇದ್ದೀನಿ. ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ, ಸ್ವಲ್ಪ ಗಟ್ಟಿ ಇರೋವಂಥದ್ದು. ಈ ರೀತಿ ರಿಬ್ಬನನ್ನು, ಹಳೇದಾಗಿರೋ ರಿಬ್ಬನನ್ನು ಹಾಕೋಬೋದು. ನಂತರ ಟೀ ಶರ್ಟನ್ನು ಈ ರೀತಿ ಉಲ್ಟಾ ಮಾಡಿಕೊಂಡು ಅದರೊಳಗೆ ಈ ಚಿಕ್ಕ ಚಿಕ್ಕದಾಗಿ ಇರೋವಂಥ ಬಟ್ಟೆಗಳು, ಹಳೆ ಬಟ್ಟೆಗಳನ್ನು ಹಾಕ್ಕೊಳ್ಬೋದು, ಅಥವಾ ತುಂಡವಾಗಿರೋವಂಥ ಬಟ್ಟೆಗಳನ್ನು ಕೂಡ ಹಾಕ್ಕೊಳ್ಬೋದು. ಈ ರೀತಿ ಬಟ್ಟೆನ ಹಾಕಿ ಈ ಟೀ ಶರ್ಟ್ನ ಕೆಳಭಾಗ ಇರುತ್ತಲ್ವ, ಅಲ್ಲಿ ಕೆಳಗಡೆ ಒಂಚೂರು ಈ ರೀತಿ ಚಿಕ್ಕದಾಗಿ ರಂಧ್ರದ ರೀತಿಯಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಕತ್ರಿನ ತೊಗೊಂಡು ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ದಾರನ ತೊಗೊಂಡು ಈ ರೀತಿ ಪೋಣಿಸ್ಕೊಳ್ತಾ ಬರಬೇಕಾಗತ್ತೆ. ಇವಾಗ ದಾರನ ತೊಗೊಂಡು ಒಳಗಡೆಯಿಂದ ನೋಡಿ ಪೋಣಿಸಿದ್ದೀನಿ. ಇವಾಗ ಈ ರೀತಿ ಎಳೆದು ಟೈಟಾಗಿ ದಾರವನ್ನು ಕಟ್ಟಬೇಕಾಗತ್ತೆ. ಎಷ್ಟು ಟೈಟಾಗಿ ಎಳೆದು ಕಟ್ತೀವಿ ಅಷ್ಟು ಒಳ್ಳೆಯದು. ನೋಡಿ, ಈ ರೀತಿ ಟೈಟಾಗಿ ಎಳೆದು ದಾರನ ಕಟ್ಟಿ ನಂತರ ಮಿಕ್ಕಿರೋಂಥ ದಾರನ ಇದರೊಳಗೆ ಸೇರಿಸ್ತಾ ಇದ್ದೀನಿ. ಹಳೆ ಟೀ ಶರ್ಟಿಂದ ಮತ್ತು ಹಳೆ ಬಟ್ಟೆಗಳನ್ನ ಬಳಸಿ ಒಂದೊಳ್ಳೆ ಕ್ಯೂಟಾಗಿರೋಂಥ ನೋಡಿ ದಿಂಬು ಅನ್ನೋದು ರೆಡಿ ಆಯಿತು. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಈ ಒಂದು ಪಿಲ್ಲೋ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಹಳೆ ಬಟ್ಟೆಯನ್ನು ಬಿಸಾಕೋ ಬದಲಿಗೆ ಈ ರೀತಿ ರೀಯೂಸ್ ಮಾಡ್ಕೊಳ್ಬಹುದು. ನಿಮಗೆ ಈ ಒಂದು ಪಿಲ್ಲೋ ಟಿಪ್ ಇಷ್ಟ ಆದರೆ ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಟಿಪ್ ಯಾವುದು ಅಂತೇಳಿ ನೋಡೋಣ ಬನ್ನಿ. ಮನೆಗೆ ದಿನಸಿ ಸಾಮಾನನ್ನು ತಂದಿರ್ತೀವಿ, ಕಾಳುಗಳಾಗಿರ್ಬೋದು ಅಥವಾ ಈ ರೀತಿ ಹಿಟ್ಟಿನ ಕವರ್ಗಳಾಗಿರ್ಬೋದು. ಅದರಲ್ಲಿ ಸ್ವಲ್ಪ ಹಿಟ್ಟನ್ನು ಅಥವಾ ಸ್ವಲ್ಪ ಬೇಳೆಕಾಳುಗಳನ್ನು ತೊಗೊಂಡಿರ್ತೀವಿ, ಇನ್ನೊಂದು ಸ್ವಲ್ಪ ಇರುತ್ತೆ. ಅದನ್ನು ಹಾಗೆ ಇಟ್ಟರೆ ಕವರ್ ಏನಾದರೂ ಕೆಳಗೆ ಬಿದ್ದರೆ ಚೆಲ್ಲೋ ಅಂಥದ್ದು ಈ ಥರ ಆಗುತ್ತೆ. ಅದ್ರ ಬದಲಿಗೆ ಈ ರೀತಿ ಕವರನ್ನು ನೋಡಿ ಮಧ್ಯಭಾಗದಲ್ಲಿ ವಿ ಶೇಪ್ ಅಥವಾ ಯು ಶೇಪ್ನಲ್ಲಿ ಕಟ್ ಮಾಡಿಕೊಂಡು ನಂತರ ಈ ರೀತಿ ಬಿಗಿಯಾಗಿ ಎರಡು ಗಂಟನ್ನು ಹಾಕಬೇಕಾಗತ್ತೆ. ಈ ರೀತಿ ಗಂಟನ್ನು ಹಾಕೋದ್ರಿಂದ ಕವರ್ ಏನಾದರೂ ಬಿದ್ದರೂ ಕೂಡ ಇದು ಚೆಲ್ಲೋದಿಲ್ಲ. ಮತ್ತು ಕವರನ್ನು ನಾವು ಈ ರೀತಿ ಗಂಟಾಕಿ ಇಡೋದ್ರಿಂದ ಬೇಳೆಕಾಳುಗಳು ಅಥವಾ ಹಿಟ್ಟು ಕೂಡ ಹಾಳಾಗೋದಿಲ್ಲ. ಬಾಳೆಹಣ್ಣು ಹೆಚ್ಚು ದಿನಗಳ ಕಾಲ ಫ್ರೆಶ್ ಆಗಿರಬೇಕು ಅಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಬಾಳೆಹಣ್ಣಿನ ತೊಟ್ಟಿನ ಜಾಗಕ್ಕೆ ನಾನಿಲ್ಲಿ ಸ್ವಲ್ಪ ಟಿಶ್ಯೂ ಪೇಪರನ್ನು ಹಾಕಿದ್ದೀನಿ. ನಂತರ ಟಿಶ್ಯೂ ಪೇಪರನ್ನು ಈ ರೀತಿ ದೊಡ್ಡದಾಗಿ ಮಾಡಿಕೊಂಡು ನಂತರ ಸ್ವಲ್ಪ ಅಂದರೆ ಟಿಶ್ಯೂ ಪೇಪರ್ ಫುಲ್ಲು ತೆಗೆದು ಮೇಲೆ ಈ ರೀತಿ ಸುತ್ತಿ ಇಡಬೇಕಾಗತ್ತೆ. ಈ ರೀತಿ ಬಾಳೆಹಣ್ಣಿನ ತೊಟ್ಟಿನ ಭಾಗದಲ್ಲಿ ಟಿಶ್ಯೂ ಪೇಪರನ್ನು ಸುತ್ತಿ ಇಡೋದ್ರಿಂದ ಬಾಳೆಹಣ್ಣು ಹೆಚ್ಚು ದಿನಗಳ ಕಾಲ ಫ್ರೆಶ್ ಆಗಿ ಇರುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ, ಬಟ್ಲನ್ನು ತೊಗೊಂಡಿದ್ದೀನಿ. ಆ ಬಟ್ಲಿಗೆ ಸ್ವಲ್ಪ ಶಾಂಪೂನ ಹಾಕ್ಕೊಂಡಿದ್ದೀನಿ. ನೀವು ಯಾವ ಕಂಪ್ನಿ ಶಾಂಪೂ ಬೇಕಾದರೂ ಹಾಕೋಬೋದು, ಒಂದೆರಡು ರೂಪಾಯಿ ಪ್ಯಾಕೆಟ್ ಶಾಂಪೂ ತೊಗೊಂಡ್ಬೇಕಿದ್ರೂ ಹಾಕೋಬೋದು.
ಅದ್ರ ಜೊತೆಗೆ ಒಂಚೂರೇ ಚೂರು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀರು, ಕೋಲ್ಗೇಟ್ ಪೇಸ್ಟ್ ಮತ್ತು ಶಾಂಪು ಇಷ್ಟನ್ನು ಚೆನ್ನಾಗಿ ಈ ರೀತಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಒಳ್ಳೆ ಕ್ಲೀನಿಂಗ್ ಲಿಕ್ವಿಡ್ ಸಿದ್ಧ ಆಗಿದೆ. ಇದನ್ನು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಕಿಟಕಿ ತುಂಬಾ ಕೊಳೆ ಆಗಿದೆ, ಅಡುಗೆ ಮನೆಯಲ್ಲಿರುವಂಥ ಕಿಟಕಿ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಹೇಳಿ ವೀವರ್ ಒಬ್ಬರು ಕಮೆಂಟ್ ಮಾಡಿದ್ರಿ. ಅವರಿಗೋಸ್ಕರ ಈ ವಿಡಿಯೋದಲ್ಲಿ ಈ ಟಿಪ್ಪನ್ನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಅಡುಗೆ ಮನೆಯಲ್ಲಿ ಅದು ಮುಖ್ಯವಾಗಿ ಗ್ಯಾಸ್ ಸ್ಟವನ್ನು ಇಟ್ಕೊಳ್ಳೋ ಅಂಥ ಜಾಗದಲ್ಲೇ ಕಿಟಕಿ ಏನಾದರೂ ಇತ್ತು ಅಂದರೆ ಬೇಗ ಜಿಡ್ ಜಿಡ್ಡಾಗಿ ಕಲೆಗಳಾಗ್ಬಿಡುತ್ತೆ. ಅದಷ್ಟೇ ಅಲ್ಲ, ಮನೆ ಹತ್ರ ನೋಡಿ ಈ ರೀತಿ ಕಿಟಕಿ ತೆಗ್ದಿರ್ತೀವಿ ಅಂದರೆ ಕನ್ಸ್ಟ್ರಕ್ಷನ್ ಕೆಲಸಗಳು ನಡೀತಾ ಇರುತ್ತೆ, ರಸ್ತೆ ಬದಿಯಲ್ಲಿ ಮನೆ ಇದೆ ಅಂತಂದರೆ ಕಿಟಕಿ ಬೇಗ ಧೂಳಾಗುತ್ತೆ. ಆ ರೀತಿ ಇದ್ದಾಗ ಈ ವಿಧಾನದಲ್ಲಿ ಲಿಕ್ವಿಡನ್ನು ತಯಾರಿಸ್ಕೊಂಡು ನೋಡಿ, ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಜಿಡ್ಡಾಗಿದೆ, ಎಷ್ಟು ಕೊಳೆ ಆಗಿದೆ ಕಿಟಕಿ ಅಂತೇಳಿ. ಫುಲ್ಲು ಈಗ ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ. ವಿಡಿಯೋನು ಕೂಡ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಆವಾಗ ನಿಮ್ಗೆ ಕ್ಲೀನಾಗಿ ಗೊತ್ತಾಗುತ್ತೆ. ನೋಡಿ, ಈಗ ನಾನು ಕಂಬಿಗಳ ಹತ್ರ ಮತ್ತು ಕಿಟಕಿ ಜಾಗದಲ್ಲಿ ಎಲ್ಲ ಈ ಒಂದು ಲಿಕ್ವಿಡನ್ನು ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ಪ್ರೇನ ನಾನು ಮಾಡ್ಕೊಂಡಿದ್ದೀನಿ. ಅಂದರೆ ಇವಾಗ ನಾನು ಲಿಕ್ವಿಡ್ ತಯಾರಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಅರ್ಧ ಭಾಗದಷ್ಟು ನಾನು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡಿದ್ದೆ. ಇನ್ನು ಅರ್ಧ ಭಾಗದಲ್ಲಿ ಒಂದು ಸಾಫ್ಟ್ ಸ್ಕ್ರಬ್ಬರನ್ನು ತೊಗೊಂಡಿದ್ದೀನಿ. ಈ ಸ್ಕ್ರಬ್ಬರ್ ಬಂದು ನೋಡೋದಕ್ಕೆ ಸ್ವಲ್ಪ ಹಾರ್ಡ್ ಅಂತ ಅನ್ಸ್ಬೋದು, ಆದರೆ ಸಾಫ್ಟಾಗಿರುತ್ತೆ. ಈ ಸಾಫ್ಟ್ ಸ್ಕ್ರಬ್ಬರನ್ನು ಈ ಒಂದು ಲಿಕ್ವಿಡ್ನಲ್ಲಿ ಅದ್ದಬೇಕಾಗತ್ತೆ. ನಂತರ ಈ ರೀತಿ ಕಿಟಕಿ ಹತ್ರ ಕ್ಲೀನಾಗಿ ಈ ಥರ ಉಜ್ಕೋಬೇಕಾಗತ್ತೆ. ಇದರಿಂದ ಪೇಂಟ್ ಕೂಡ ಹಾಳಾಗಲ್ಲ, ಅದ್ರ ಬದಲಿಗೆ ಜಿಡ್ಡೆಲ್ಲ ತುಂಬ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ನೋಡಿ ಎಷ್ಟು ಜಿಡ್ಡಿದೆ ಮತ್ತು ಎಷ್ಟು ನೊರೆ ನೊರೆ ಥರ ಬರ್ತಿದೆ ಅಂತ ಕೂಡ ನೀವಿಲ್ಲಿ ನೋಡಬಹುದು. ಈ ವಿಧಾನದಲ್ಲಿ ಲಿಕ್ವಿಡನ್ನು ತಯಾರಿಸ್ಕೊಂಡು ಕಿಟಕಿನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಜಿಡ್ಡೆಲ್ಲ ಹೋಗ್ಬಿಡುತ್ತೆ, ಕ್ಲೀನ್ ಆಗುತ್ತೆ, ಶೈನಿಯಾಗಿ ಕೂಡ ಕಾಣುತ್ತೆ. ನೋಡಿ, ಸ್ಕ್ರಬ್ಬರಲ್ಲಿ ಉಜ್ಕೊಂಡ ನಂತರ ಈ ರೀತಿ ಒಂದು ಸಾಫ್ಟಾಗಿರೋವಂಥ ಮೆತ್ತಗಿರೋವಂಥ ಬಟ್ಟೆನ ತೊಗೋಬೇಕಾಗತ್ತೆ. ಮೆತ್ತಗಿರೋವಂಥ ಬಟ್ಟೆ, ಕ್ಲೀನಾಗಿರೋ ಬಟ್ಟೆನ ತೊಗೊಂಡು ಈ ರೀತಿ ಕಿಟಕಿನ ಒರೆಸ್ಕೋಬೇಕಾಗತ್ತೆ. ನಾನಿವಾಗ ನೋಡಿ ಇಲ್ಲಿ ಒರೆಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಸ್ಕ್ರಬ್ಬರಲ್ಲಿ ಸ್ವಲ್ಪ ಲಿಕ್ವಿಡನ್ನು ಹದ್ಕೊಂಡು ಉಜ್ಕೋಬೇಕು, ನಂತರ ಕ್ಲೀನಾಗಿರೋ ಬಟ್ಟೆ ತೊಗೊಂಡು ಒರೆಸ್ಬೇಕು. ನಿಮಗೆ ಸಾಧ್ಯ ಆದರೆ ಪೇಪರ್ ಬರುತ್ತಲ್ಲ, ಹಳೆ ನ್ಯೂಸ್ ಪೇಪರ್ಗಳಿದ್ರೆ ಆ ಪೇಪರಿಂದ ಕೂಡ ಕಿಟಕಿಯನ್ನು ಒರೆಸಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ, ನಾನು ಬಟ್ಟೆಯಿಂದನೇ ಒರೆಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಈ ವಿಧಾನದಲ್ಲಿ ನಾನು ಕಿಟಕಿನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ, ಮೊದಲು ಹೇಗಿತ್ತು, ನಂತರ ಯಾವ ಥರ ಕಾಣ್ತಾ ಇದೆ ಅಂತೇಳಿ 90% ಅಷ್ಟು ಜಿಡ್ಡಿನ ಕಲೆ ಎಲ್ಲ ಕೂಡ ಹೋಗ್ಬಿಟ್ಟಿದೆ. ಈ ವಿಧಾನದಲ್ಲಿ ಕಿಟಕಿನ ಕ್ಲೀನ್ ಮಾಡಿಕೊಂಡ್ರೆ ಈ ರೀತಿ ಡೀಪ್ ಆ್ಯಂಡ್ ನೀಟ್ ಕ್ಲೀನ್ ಆಗಿಬಿಡುತ್ತೆ. ಹಬ್ಬದ ಟೈಮು ಅಡುಗೆ ಮನೆ ಕಿಟಕಿ ತುಂಬ ಕೊಳಕಾಗಿದೆ, ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಕೇಳಿದ್ರಿ. ನೋಡಿ ಫ್ರೆಂಡ್ಸ್, ಈ ಥರ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ಒಂದು ಸ್ಪ್ರೇನ ಬರೀ ಕಿಟಕಿ ಕ್ಲೀನ್ ಮಾಡ್ಕೊಳ್ಳೋದಕ್ಕಷ್ಟೇ ಅಲ್ಲ, ಮೇನ್ ಡೋರ್ ಬಾಗಿಲುಗಳೆಲ್ಲ ತುಂಬ ಡಸ್ಟ್ ಧೂಳಾಗಿರುತ್ತೆ ಅಲ್ವಾ, ಬಾಗಿಲಿಗೂ ಕೂಡ ಅಷ್ಟೇ ಈ ಸ್ಪ್ರೇನ ಹಾಕಿ ಕ್ಲೀನ್ ಮಾಡೋದ್ರಿಂದ ಬಾಗಿಲುಗಳು ಕೂಡ ತುಂಬ ಶೈನಿ ಶೈನಿಯಾಗಿ ಕಾಣುತ್ತೆ. ಮತ್ತು ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಕರೆ ಕಟ್ಟಿದೆ, ತುಂಬ ಧೂಳಿದೆ ಅಂತಂದರೂ ಕೂಡ ಈ ಸ್ಪ್ರೇನ ಹಾಕ್ಬಿಟ್ಟು ಬಟ್ಟೆನಲ್ಲಿ ಈ ರೀತಿ ಒರೆಸ್ಕೊಳ್ತಾ ಬನ್ನಿ, ತುಂಬ ಚೆನ್ನಾಗಿ ಕೊಳೆ ಎಲ್ಲ ಹೋಗ್ಬಿಡುತ್ತೆ, ಬಾಗಿಲು ಕೂಡ ತುಂಬ ಶೈನಿಯಾಗಿ ಕಾಣುತ್ತೆ. ನೋಡಿ ಇಲ್ಲಿ ಬಟ್ಟೆನಲ್ಲಿ ಎಷ್ಟೊಂದು ಕೊಳೆ ಬಂದಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಇದು ಹಳದಿ ಬಣ್ಣದ ಬಟ್ಟೆ ಯಾವ ಕಲರ್ಗೆ ಬಂದಿದೆ ನೋಡ್ತಾ ಇದ್ದೀರಲ್ಲ. ಈ ವಿಧಾನದಲ್ಲಿ ನಾವು ಕಿಟಕಿ ಬಾಗಿಲನ್ನೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಮುಂದಿನ ಟಿಪ್ ನೋಡಿ, ಇಲ್ಲಿ ಈ ಡೋರ್ ಲಾಕ್ ಹಾಕೋ ಕಡೆ ಎಲ್ಲ ಕೆಲವೊಮ್ಮೆ ಏನಾಗುತ್ತೆ, ನಾವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಲಾಕ್ ಆಗಲ್ಲ, ಹಾಗಾಗಿ ಸ್ಟ್ರಕ್ ಆಗ್ತಾ ಇರುತ್ತೆ. ಏನಕ್ಕೆ ಈ ಥರ ಆಗುತ್ತೆ ಅಂಥೇಳಿ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಈ ಒಂದು ಸಿಂಪಲ್ ಆಗಿರೋಂಥ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಕೀ ಬರುತ್ತಲ್ಲ ಲಾಕ್, ಅದಕ್ಕೆ ಸ್ವಲ್ಪ ಸ್ವಲ್ಪ ವ್ಯಾಸ್ಲಿನನ್ನು ತೊಗೊಂಡು ಈ ರೀತಿ ಬೀಗಕ್ಕೆ ಲೈಟಾಗಿ ಹಚ್ಕೋಬೇಕಾಗತ್ತೆ. ನೋಡಿ ಈ ಥರ ಹಚ್ಕೊಳ್ತಾ ಇದ್ದೀನಿ. ನಂತರ ಈ ಲಾಕ್ನೆಲ್ಲ ಕ್ಲೀನ್ ಮಾಡಬೇಕು, ಶೈನಿಯಾಗಿ ಕಾಣಬೇಕು ಅಂದರೆ ಜಸ್ಟ್ ವ್ಯಾಸ್ಲಿನನ್ನು ತೊಗೊಂಡು ಈ ಥರ ಹಚ್ಚಿದ್ರೆ ನೋಡಿ ಎಷ್ಟು ಶೈನಿಯಾಗಿ ಕಾಣುತ್ತೆ. ಇವಾಗ ಕೀಗೆ ನಾನು ವ್ಯಾಸ್ಲಿನ್ ಹಾಕಿದ್ದೀನಿ. ನಂತರ ಇವಾಗ ನೋಡಿ ಲಾಕ್ ಮಾಡ್ತಾ ಇದ್ದೀನಿ, ಎಷ್ಟು ಈಸಿಯಾಗಿ ಲಾಕ್ ಆಯಿತು ನೋಡಿ. ಈ ವಿಧಾನದಲ್ಲಿ ಬೀಗಗಳೇನಾದರೂ ಕೆಟ್ಟೋಗಿದೆ ಅಂದರೂ ಕೂಡ ವ್ಯಾಸ್ಲಿನ್ ಹಾಕಿ ಸಡ್ಲ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಇವಾಗ ಲೂಸ್ ಆಯಿತು ಇದು. ಇವಾಗ ಇದು ಸಡ್ಲ ಆಗಿದೆ, ಈಸಿಯಾಗಿ ಲಾಕ್ ಹಾಕೋಬೋದು. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಬಿಳಿ ಬಟ್ಟೆಗಳು, ಅಬ್ಬಬ್ಬ ಹೆಂಗಪ್ಪ ಇದನ್ನು ಕ್ಲೀನ್ ಮಾಡೋದು, ಉಜ್ಜೋದು ಬೇಡ ತಿಕ್ಕೋದು ಬೇಡ, ಡೋಲು ಮಾತ್ರ ಇದ್ದರೆ ಸಾಕು, ಈಸಿಯಾಗಿ ಬಿಳಿ ಬಟ್ಟೆಗಳನ್ನು ಕ್ಲೀನ್ ಮಾಡ್ಕೊಳ್ಬಹುದು ಅಂತ ಹೇಳಿದೆ. ಹೇಗಪ್ಪ ಅಂತಂದರೆ ನೋಡ್ತಿದ್ದೀರಲ್ಲ, ಬಿಳಿ ಬಟ್ಟೆಗಳಲ್ಲಿ ಮುಖ್ಯವಾಗಿ ಕಾಲರ್ ಹತ್ರ, ಕೈಪಟ್ಟಿ ಹತ್ರ ಎಲ್ಲ ಕರೆ ಕಟ್ಬಿಟ್ಟಿರುತ್ತೆ. ಆ ಕೊಳೆ ನೋಗಿಸೋದು ಅಷ್ಟು ಈಸಿ ಅಲ್ವೇ ಅಲ್ಲ. ಮನೆಯಲ್ಲಿ ಏನಾದರೂ ಡಿಟರ್ಜೆಂಟ್ ಪೌಡ್ರು ಖಾಲಿಯಾಗಿದೆ, ಸೋಪ್ ಖಾಲಿಯಾಗಿದೆ ಅಥವಾ ಲಿಕ್ವಿಡ್ ಇಲ್ಲ ಅಂತಂದರೆ ಚಿಂತೆ ಮಾಡೋಕ್ಕೋಗ್ಬೇಡಿ. ಸ್ವಲ್ಪ ನೀರನ್ನು ತಗೊಳ್ಳಿ, ಉಗುರು ಬೆಚ್ಚಗಿನ ಬಿಸಿ ನೀರನ್ನು ತಗೊಳ್ಳಿ, ಅದಕ್ಕೆ ಸ್ವಲ್ಪ ಶಾಂಪೂನ ಹಾಕೊಳ್ಳಿ. ಯಾವ ಶಾಂಪೂ ಆದರೂ ನಡೆಯುತ್ತೆ. ಶಾಂಪೂನ ಹಾಕೊಂಡ್ಬಿಟ್ಟು ನಂತರ ನೋಡಿ ಇಲ್ಲಿ ಈ ಶರ್ಟ್ನ ಕಾಲರ್ ಹತ್ರ ಎಲ್ಲಿ ಜಾಸ್ತಿ ಕರೆ ಕಟ್ಟಿರುತ್ತೆ ನೋಡಿ, ಅಲ್ಲಿ ಸ್ವಲ್ಪ ಪೇಸ್ಟನ್ನು ಹಾಕೋಬೇಕಾಗತ್ತೆ. ನಾನಿಲ್ಲಿ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಶರ್ಟ್ನ ಕಾಲರ್ನ ಭಾಗದಲ್ಲಿ ಚೂರು ಚೂರು ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಪೇಸ್ಟನ್ನು ತೊಗೊಂಡು ಹಚ್ಕೋಬೇಕಾಗತ್ತೆ. ನಂತರ ಈ ಎರಡು ಶರ್ಟನ್ನು ತೊಗೊಂಡು ಈಗಾಗಲೇ ನೀರನ್ನು ಸಿದ್ಧ ಮಾಡ್ಕೊಂಡಿದ್ದೀನಲ್ಲ, ಶಾಂಪೂ ನೀರನ್ನು, ಉಗುರು ಬೆಚ್ಚಗಿನ ನೀರಿಗೆ ಒಂಚೂರು ಹೆಚ್ಚೂರು ಶಾಂಪು ಹಾಕಿದ್ರಾಯಿತು. ಇವಾಗ ನಾವು ಪೇಸ್ಟನ್ನು ಹಚ್ಚಿದ್ದೀವಿ ಕರೆ ಇರೋ ಕಡೆ, ಆ ನೀರಿನಲ್ಲಿ ಈ ಬಟ್ಟೆನ ಹಾಕಿ ನೆನೆಸಿಟ್ಬಿಡ್ಬೇಕು. ಒಂದು 5 ನಿಮಿಷಗಳ ಕಾಲ ನೆನೆಸ್ಬೇಕು. ಇದಷ್ಟೇ ಅಲ್ಲ, ಇವಾಗ ನೆಕ್ಸ್ಟ್ ಟಿಪ್ ನೋಡಿ, ಇಲ್ಲಿ ಇದ್ರ ಜೊತೆಗೆ ಒಂದೇ ಒಂದು ಡೋಲೋ ಮಾತ್ರೆನ ತಗೊಳ್ಳಿ. ಇದನ್ನು ತಗೊಳ್ಳೋದ್ರಿಂದ, ಇದನ್ನು ಹಾಕಿ ಬಟ್ಟೆಗಳನ್ನ ವಾಶ್ ಮಾಡೋದ್ರಿಂದ ಬಟ್ಟೆಗಳಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಎಲ್ಲ ಕೀಟಾಣುಗಳೆಲ್ಲ ನಾಶ ಆಗಿಬಿಡತ್ತೆ. ನೋಡಿ ಇವಾಗ ಡೋಲೋ ಮಾತ್ರೆನ ಕುಟ್ಕೊಂಡಿದ್ದೀನಿ, ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎಕ್ಸ್ಪೈರಿ ಆಗಿರೋದಾದರೂ ಕೂಡ ನಡೆಯುತ್ತೆ, ಹಳೇದಾಗಿರೋಂಥ ಮಾತ್ರೆನಾದರೂ ತೊಗೋಬೋದು. ಇವಾಗ ನೋಡಿ, ಈ ರೀತಿ ಪೌಡರ್ ಥರ ಮಾಡಿಕೊಂಡು ಮಾತ್ರೆನ ನೀರಿನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನಂತರ ನೋಡಿ, ಶರ್ಟ್ನ ಕಾಲರ್ನ ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಜಸ್ಟ್ ಈ ರೀತಿ ಕೈನಲ್ಲಿ ಹೀಗಂದರೆ ಸಾಕು, ಆ ಕಾಲರ್ ಪಟ್ಟಿನಲ್ಲಿ ಇರೋತ್ತಲ್ಲ ಕೊಳೆ ಎಲ್ಲ ಹೋಗ್ಬಿಡುತ್ತೆ. ಇಲ್ಲಿ ಪೇಸ್ಟನ್ನು ಹಚ್ಚಿರ್ತೀವಲ್ವ, ಅದು ಈಸಿಯಾಗಿ ಕೊಳೆನೆಲ್ಲ ಅತ್ಯಂತ ಸುಲಭವಾಗಿ ಜಾದು ಅನ್ನೋ ಥರ ತೆಗೆದು ಬಿಡುತ್ತೆ. ನೋಡಿ, ಈ ಶರ್ಟಲ್ಲಿ ಎಷ್ಟೊಂದು ಕೊಳೆ ಇತ್ತಲ್ವ ಆವಾಗಲೇ ನೋಡ್ತಿದ್ದೀರಲ್ಲ, ಕಾಲರ್ನಲ್ಲಿರೋವಂಥ ಕೊಳೆ ಎಲ್ಲ ಮಾಯನೇ ಆಗೋಗ್ಬಿಟ್ಟಿದೆ. ಜಾದುನೇ ಅಲ್ವಾ ಇದು. ಕಷ್ಟಪಡದೆ ಈ ವಿಧಾನದಲ್ಲಿ ಬಟ್ಟೆಯನ್ನು ಯಾವುದೇ ರೀತಿ ಲಿಕ್ವಿಡ್ ಬಳಸದೆ, ಡಿಟರ್ಜೆಂಟ್ ಪುಡಿ ಬಳಸದೆ ಆರಾಮಾಗಿ ವಾಶ್ ಮಾಡ್ಕೊಳ್ಬೋದು. ಈ ನೀರಿನಲ್ಲಿ ಚೆನ್ನಾಗಿ ಒಂದು ಅರ್ಧ ಗಂಟೆ ನೆನೆಸಿಟ್ಟು ನಂತರ ಕುಲ್ಮಿ ನೀಟಾಗಿರುವಂಥ ನೀರಿನಲ್ಲಿ ಜಾಲ್ಸಾಕ್ಬಿಟ್ರೆ ಬಿಳಿ ಬಟ್ಟೆಗಳು ಜಾದು ಅನ್ನೋ ಥರ ಕ್ಲೀನಾಗಿಬಿಡುತ್ತೆ, ಪಳ ಪಳ ಅಂತ ಹೇಳಿ ಹೊಳೆಯುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳಿಷ್ಟ ಆದರೆ ಲೈಕ್ ಕೊಟ್ಟು ನೀವು ಕೂಡ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಅದೇ ರೀತಿ ಯಾವ ಟಿಪ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಉಪಯೋಗ ಆಗುವಂಥ ಇನ್ನಷ್ಟು ಒಳ್ಳೆ ಟಿಪ್ಸ್ಗಳೊಂದಿಗೆ ಬರುತ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.